ನೆನ್ನೆ ನ್ಯೂಸ್ ಅವರಲ್ಲೂ ಹೇಳ್ತಾ ಇದ್ದೆ ನಾನು, ಫ್ರೆಂಡ್ಶಿಪ್ ಡೇ ದಿವಸ ಒಂದು ಅರ್ಧ ಗಂಟೆ ಎಪಿಸೋಡ್ ಮಾಡಿಸಿದ್ದೆ ನಾನು. ಅಂದರೆ ಆಧುನಿಕ ಕಾಲದಲ್ಲಿ ಸ್ನೇಹ ಅಂದರೆ ಹೆಂಗಿರ್ಬೇಕು ಅನ್ನೋದಕ್ಕೆ ಉದಾಹರಣೆ ಹೆಂಗಿದ್ದಾರೆ ನೋಡಿ ಅಂತ. ರಾಜಕಾರಣ ಎಂಥೆಂಥದ್ರಲ್ಲೂ ಹುಳಿ ಹಿಂಡುತ್ತಂತೆ, ಇದರಲ್ಲೂ ಹಿಂಡ್ತು. ರಾಜಕಾರಣ ಕಾರಣವೋ ಆಸ್ತಿ ಕಾರಣ ಅಂತ ಕೆಲವರು ಅಂತಾರೆ, ಇನ್ನೇನೇನೋ ಕಾರಣ ಅಂತ ಬೇರೆಯವ್ರು ಮಾತಾಡೋರು ಇದ್ದಾರೆ. ಹ್ಞೂ ಜನಾರ್ದನ್ ರೆಡ್ಡಿಯವ್ರ ಬಾಯಲ್ಲಿ ಒಂದು ಮಾತು ಬಂತು, ಎಂಥ ಆಸ್ತಿ ದ್ರೋಹ, ಮಿತ್ರದ್ರೋಹ, ನಂಬಿಕೆ ದ್ರೋಹ ಮುಂದಿನ ದಿನಗಳಲ್ಲಿ ಹೊರಗೆ ಬರುತ್ತೆ ಅಂತೆಲ್ಲ ಮಾತಾಡಿದ್ರು. ಬಟ್ ಒಟ್ಟಾರೆಯಾಗಿ ನನಗೆ ನೆನಪಾಗೋದು ಫ್ರೆಂಡ್ಶಿಪ್. ನಾನು ಮೊಟ್ಟ ಮೊದಲನೇ ಸಲ ಅಂದರೆ it was in two thousand five two thousand five ಸಿಕ್ಸಲ್ಲಿ Janardhan Reddy ಅವ್ರನ್ನ ಮೊದಲನೇ ಸಲ ನೋಡಿದಾಗಲೇ ರಾಮುಲು ಒಟ್ಟಿಗೆ ಇದ್ದರು. ಎಲ್ಲಿ ಏನು ಅನ್ನೋದು ಬೇರೆ ಮಾತು, ಅದು ದೂರದ ಕಥೆ ಆಗುತ್ತೆ. ಆಮೇಲೆ ಪ್ರಶಾಂತ್ ನಾಥ್ ಹೇಳ್ತಾರಲ್ಲ, ದಿಲ್ಲಿಯಲ್ಲಿ ಕರ್ನಾಟಕ ಭವನಕ್ಕೆ ಬಂದಾಗಲೆಲ್ಲ ಒಟ್ಟೊಟ್ಟಿಗೆ ಬರ್ತಿದ್ರು ಇವರು. ಕೆಲವೊಂದು ಸಲ ರೂಮ್ ಇಲ್ಲ ಅಂತ ರಿಸೆಪ್ಷನಲ್ಲಿ ಕೂತ್ಕೊಂಡಿರ್ತಿದ್ರು. ಆವಾಗಿನ್ನೂ ಆ ಗಣಿ ಬೂಮ್ ಬಂದಿರಲಿಲ್ಲ. ಅಂಥ ದಿನಗಳ ಸ್ನೇಹ. ನನ್ನಿಂದ ಯಾರು ದೂರ ಆದರೂ ರಾಮುಲು ದೂರ ಆಗೋದಿಲ್ಲ ಅಂತ ಜನಾರ್ದನ್ ರೆಡ್ಡಿ ಮಾತಾಡ್ತಿದ್ರಂತೆ. ಸ್ವಂತ ಸಹೋದರರೇ ತಿರುಗಿ ಬಿದ್ದುಬಿಟ್ರಲ್ಲ, ಸ್ವಂತ ಸಹೋದರರೇ ತಿರುಗಿ ಬಿದ್ದರು. ಹ್ಞೂ ಹಂಗಿದ್ದಾಗಲೂ ಜೊತೆಗಿದ್ದವರು ರಾಮುಲು. ನೋಡಿ, ಕಳೆದ ಸಲ ಇದು ಟೂ ತೌಸಂಡ್ ಏಯ್ಟೀನ್ ಎಲೆಕ್ಷನ್ ಮೊಳಕಾಲ್ಮೂರಿನಿಂದ ನಿಂತಿದ್ದರು ರಾಮುಲು. ಬಳ್ಳಾರಿ ಗ್ರಾಮೀಣದಲ್ಲಿ ಕಷ್ಟ ಆಗುತ್ತೆ ಅಂತ ಅನಿಸಿ ಮೊಳಕಾಲ್ಮೂರಿಗೆ ಬಂದಿದ್ದರು. ಜನ ತಿರುಗಿ ಬಿದ್ದು ಹೊಡೆಯೋದಕ್ಕೆ ಹೋಗ್ಬಿಟ್ಟಿದ್ರಂತೆ. ನಮ್ಗೆ ಇನ್ಸಿಡೆಂಟ್ ರಿಕಾಲ್ ಆಗ್ತಿಲ್ಲ, ಜನಾರ್ದನ್ ರೆಡ್ಡಿ ಅವರು ಹೇಳ್ತಿದ್ದಾರೆ. ಕಲ್ಲು ಹೊಡೆದು ಕಾರ್ ಪುಡಿ ಪುಡಿ ಮಾಡಿಬಿಟ್ಟಿದ್ರು, ಚಪ್ಪಲಿ ತೂರಿದ್ರು. ಅಲ್ಲಿ B J P M L A ಇದ್ರು ತಿಪ್ಪೇಸ್ವಾಮಿ ಅಂತ. ಅವ್ರ ಬದಲು ರಾಮುಲುಗೆ ಟಿಕೆಟ್ ಕೊಡುತ್ತೆ ಬಿ ಜೆ ಪಿ. ಅಲ್ಲಿ ತಿಪ್ಪೇಸ್ವಾಮಿ ಬೆಂಬಲಿಗರ ಆಕ್ರೋಶ, ನಮ್ಮ ಎಮ್ ಎಲ್ ಎ ಇದ್ದಾರೆ ಅಂತ. ಅಷ್ಟು ಎಲ್ಲ ಆದರೆ ಮೂರು ತಾಸಿನಲ್ಲಿ ನಾನು ಹೋಗಿ ಹೋಗಿ ಎಲ್ಲನೂ ಕಂಟ್ರೋಲ್ ಮಾಡಿ ಪ್ರಚಾರ ಮಾಡಿದೆ ರಾಮುಲು ಪರವಾಗಿ. ನಾಮಿನೇಷನ್ ಫೈಲ್ ಮಾಡಿ ಹೋದ ಶ್ರೀರಾಮುಲು ನೆಕ್ಸ್ಟ್ ಗೆದ್ದ ನಂತರ ಸರ್ಟಿಫಿಕೇಟ್ ಇಸ್ಕೊಳ್ಳೋದಕ್ಕೆ ಬಂದಿದ್ದು ನಲವತ್ತೈದು ಸಾವಿರದಲ್ಲಿ ನಾನು ಗೆಲ್ಲಿಸಿದೆ ಅಂತ ಜನಾರ್ದನ್ ರೆಡ್ಡಿ ಹೇಳೋದು. ಅದಕ್ಕೆ ರಾಮುಲು ಹೇಳ್ತಾರೆ, ಹಾಗಿದ್ರೆ ಬಿ ಜೆ ಪಿ ಏನೂ ಇಲ್ವಾ? ಆವತ್ತಿನ ಕಾಲದಲ್ಲೇ ಚಿತ್ರದುರ್ಗದಲ್ಲಿ ಆರು ಕ್ಷೇತ್ರ ಬಿ ಜೆ ಪಿ ಗೆಲ್ತಲ್ಲ, ಜನಾರ್ದನ್ ರೆಡ್ಡಿನೇ ಬಂದು ಗೆಲ್ಸಿದ್ರ ಅಂತ ರಾಮುಲು ಪ್ರಶ್ನೆ. ಹಾಗೆ ಅದಂದರೆ ಎಲ್ಲ ಚೆನ್ನಾಗಿದ್ದಾಗ ಚೆನ್ನಾಗಿರುತ್ತೆ, ಒಂದು ಸಲ ಹಾಳಾಗೋದಕ್ಕೆ ಶುರುವಾದರೆ ಕತೆ ಮುಗೀತು ಅಂತ. ಅದನ್ನೊಂದು ಕೇಳಿಸ್ಕೊಳ್ಳಿ.
ಎರಡು ಸಾವಿರದ ಹದಿನೆಂಟರಲ್ಲಿ ಬಳ್ಳಾರಿ ಗ್ರಾಮೀಣದಲ್ಲಿ ಸೋಲ್ತೀನಿ ಅನ್ನೋ ಭಯದಲ್ಲಿ ಮೊಳಕಾಲ್ಮೂರು ಕಾನ್ಸ್ಟಿಟ್ಯೂನ್ಸಿನ ಶ್ರೀರಾಮುಲು ಅವರು ಸೆಲೆಕ್ಟ್ ಮಾಡಿಕೊಂಡಾಗ, ಯಾಕೆಂದರೆ ನಾನು ಬಳ್ಳಾರಿ ಜಿಲ್ಲೆಗೆ ಹೋಗೋಂಗಿಲ್ಲ, ಅಂದರೆ ನಾನು ಪಾರ್ಟಿಯಲ್ಲಿ ಇರದೇ ಇರುವಂಥ ಸಂದರ್ಭ ಮತ್ತು ನಿಮಗೆಲ್ಲ ಆ ಸಂದರ್ಭದಲ್ಲಿ ನನ್ನ ಪಾರ್ಟಿಯಲ್ಲಿ ಇನ್ವಾಲ್ವ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ತಿಪ್ಪೇಸ್ವಾಮಿ ಅನ್ನುವಂಥ ಒಬ್ಬ ವ್ಯಕ್ತಿ, already sitting M L A ಆಗಿದ್ದಂಥವ್ರು, ತನಗೆ B J P ticket miss ಮಾಡಿ ಶ್ರೀರಾಮುಲು ಇಲ್ಲಿಗೆ ಬಂದು ಕಂಟೆಸ್ಟ್ ಮಾಡ್ತಾ ಇದ್ದಾರೆ ಅಂತೇಳಿ ಚಪ್ಪಲಿಗಳು, ಕಲ್ಲು, ಪೊರಕೆ ಎಷ್ಟೆಲ್ಲ ಇದಾವೋ ಅಷ್ಟೆಲ್ಲ ತಗೊಂಡು ಅವ್ರ ಮೇಲೆ ದಾಳಿ ಮಾಡಿದಾಗ ಮುನ್ನೂರು ಮಂದಿ ಪೊಲೀಸರಿದ್ದರೂ ಕೂಡ ರಕ್ಷಣೆ ಮಾಡಲಿಕ್ಕೆ ಆಗಲಿಲ್ಲ. ಇವ್ರ ಕಾರೆಲ್ಲ ಪುಡಿ ಪುಡಿ ಮಾಡಿ ಅದು ನೋಡಿದ ತಕ್ಷಣ ನನಗೆ ತಡ್ಕೊಳ್ಳೋಕೆ ಆಗಲಿಲ್ಲ. ಮ್ಯಾಕ್ಸಿಮಮ್ ಒಂದು ಮೂರು ತಾಸಲ್ಲಿ ನಾನು ಹೋಗಿ ಅದೇ ಮೊಳಕಾಲ್ಮೂರಿಗೆ ನಾನು ರೀಚ್ ಆದೆ. ನಾನು ರೀಚ್ ಆಗಿ ಅವನಿಗೋಸ್ಕರ ನಾನು ಏನು ಪ್ರಚಾರ ಮಾಡಿ ಕೇವಲ ನಾಮಿನೇಷನ್ ಹಾಕಿ ಹೋದಷ್ಟೆ. ನಾಮಿನೇಷನ್ ಹಾಕಿ ಹೋದ್ಮೇಲೆ ಸರ್ಟಿಫಿಕೇಟ್ ತಗೊಳ್ಳೋದಕ್ಕೆ ಚಿತ್ರದುರ್ಗಕ್ಕೆ ಬಂದಿದ್ದಷ್ಟೆ. ನಲವತ್ತೈದು ಸಾವಿರ ಮತಗಳ ಅಂತರದಲ್ಲಿ ನಾನು ಗೆಲ್ಲಿಸಿದ್ದು ಮಾಡಿರುವಂಥ ಇನ್ನೊಂದು ದ್ರೋಹ ಶ್ರೀರಾಮುಲುಗೆ ನಾನು.
ಅಂದರೆ ಏನು ಏನಿಲ್ಲಾರ್ದಂತೆ ಈತ ಬಂದು ಅಲ್ಲಿ ಎಲೆಕ್ಷನ್ ಮಾಡಿದ ತಕ್ಷಣವೇ ಮ್ಯಾಜಿಕ್ ಮಾಡಿ ಏನು ನಲವತ್ತೈದು ಸಾವಿರ ಓಟ್ ಗೆಲ್ಲಿಸ್ಬಿಟ್ರೆ ಅಂದ ತಕ್ಷಣ ಪಾರ್ಟಿ ಈತನ ನೋಡಿ ನನಗೆ ಮೊಣಕಾಲ್ಮೂರು ಟಿಕೆಟ್ ಕೊಟ್ಬಿಡ್ತದೆ. ರಾಮುಲವ್ರ ಕ್ರೆಡಿಬಿಲಿಟಿ ಇಲ್ಲಾರ್ದಂತೆ, ಜನಪ್ರಿಯ ನಾಯಕರಲ್ಲಾರ್ದಂತೆ ಪಾರ್ಟಿ ಎರಡೆರಡು ಕಡೆ ಅವಕಾಶವನ್ನು ಮಾಡಿಕೊಡುತ್ತಾನೆ. ಎರಡು ಸಾವಿರದ ಹದಿನೆಂಟರಲ್ಲಿ ರಾಮುಲು ಹೋಗಿ ಅಲ್ಲಿ ನಿಂತಿರೋಕ್ಕೋಸ್ಕರವಾಗಿ ಆರು ವಿಧಾನಸಭಾ ಕ್ಷೇತ್ರ ಗೆದ್ದಿವಿ. ಯಾಕಂತ ಹೇಳಿದ್ರೆ ರಾಮುಲು ಪ್ರಬಲವಾದಂಥ ಕ್ಯಾಂಡಿಡೇಟ್. ನಾನು ಬಡವರು ಎಲ್ಲಿರ್ತಾರೋ ಅಲ್ಲಿ ಇದ್ದೇ ಇರ್ತೀನಿ. ರಾಮುಲು ಇವತ್ತಲ್ಲ, ರಾಜಕಾರಣ ಇರಲಿ ರಾಜಕಾರಣ ಇರ್ಲಿದ್ದೋಗ್ಲಿ, ಎಲ್ಲ ಒಂದು ಕಡೆ ಹೇಳ್ತಾ ಇದ್ರು ನಾನೇ ಬೆಳೆಸಿದ್ದೀನಿ ನಾನೇ ಬೆಳೆಸಿ. ಯಾರು ಯಾರು ಬೆಳೆಸಬೇಕಾಗುತ್ತೆ? ಯಾರು ಯಾರನ್ನ ಬೆಳೆಸೋಕ್ಕಾಗಲ್ಲ ಈ ಪ್ರಪಂಚದಲ್ಲಿ. ಅವರ ಹಣೆ ಬರದಲ್ಲಿ ಇರಬೇಕು, ಯಾರು ಬೆಳೆಸ್ಬೇಕು ಯಾರು ಬೆಳೆಸ್ಕೊಳಕ್ಕಾಗಲ್ಲ ಅಂದೇಳಿ. ನನ್ನ ಕ್ರಿಮಿನಲ್ ಅಂದು ಬಿಂಬಿಸೋದು ಇಲ್ಲ, ನಾನು ಭಾಳ ಪ್ರಾಮಾಣಿಕ ಅಂತ ಏನು ಹೇಳ್ತಾ ಇದ್ದಾರೋ ನನ್ನ ಹತ್ರ ದಾಖಲಾತಿ ಇದಾವೆ, ಅವ್ರು ಏನೇನು ಕೃತ್ಯಗಳು ಮಾಡಿದಾರೆ ಎಲ್ಲ ಕೃತ್ಯಗಳದ್ದೇ ದಾಖಲಾತಿ ಇದಾವೆ. ದಾಖಲಾತಿ ಹಿಡ್ಕೊಂಡು ಮಾತಾಡ್ತೀನಿ. ಟೈಮ್ ಬರಲಿ, ಟೈಮ್ ಬಂದಂಥ ಟೈಮಲ್ಲಿ ಅವ್ರ ಹಣೆ ಬರವನ್ನು ಬಿಚ್ಚಿ ಜನರ ಮುಂದೆ ಇಡ್ತೀನಿ. ನನ್ನ ರಾಜಕೀಯ ಜೀವನಕ್ಕೆ ಕಲಂಕ ಇಡೋಂಥ ಕೆಲಸ ಮಾಡಿದರೆ ನೀವೇನೇನು ಕೃತ್ಯಗಳು ಮಾಡಿ ಎಲ್ಲ ವಿಚಾರಗಳನ್ನು ನಾನು ಜನರಿಗೆ ಬಿಚ್ಚಿಬಿಡೋಂಥ ಕೆಲಸ ಮಾಡ್ತೀನಿ.
ರಾಜಕಾರಣದಲ್ಲಿ ಸ್ನೇಹಗಳನ್ನು ನೋಡಿದ್ದೀವಿ, ದ್ವೇಷಗಳನ್ನು ನೋಡಿದ್ದೀವಿ. ಪರಸ್ಪರ ಆತ್ಮೀಯ ಸ್ನೇಹಿತರಾಗಿದ್ದವರೇ ಬದ್ಧ ವೈರಿಗಳಾಗಿದ್ದನ್ನು ನೋಡಿದ್ದೀವಿ. ಬದ್ಧ ವೈರಿಗಳಾಗಿದ್ದವರು ಕೈ ಕೈ ಹಿಡಿದು ನಿಂತ್ಕೊಂಡು ನಾವೇ ಜೋಡೆತ್ತು ನಾವೇ ಜೋಡೆತ್ತು ಅಂದಿದ್ದನ್ನು ನೋಡಿದ್ದೀವಿ. ಬಟ್ ಈ ಈ ಇದರದ್ದು ಫ್ಯೂಚರ್ ಏನು ಅಂತ, ಈ ಜಗಳದ ಫ್ಯೂಚರ್ ಏನು, ಇದು ಮತ್ತೆ ಸರಿ ಹೋಗುತ್ತೆ ಅಂತ ಅನ್ನಿಸ್ತಾ ಇಲ್ಲ. ನೋ. ಯಾಕಂದರೆ ಎಲ್ಲಿ ತನಕ ಹೋಯ್ತು ಅಂದರೆ ಆಸ್ತಿ ದ್ರೋಹ, ಸ್ವಾಮಿ ದ್ರೋಹ, ನಂಬಿಕೆ ದ್ರೋಹ ಅಂತಿದ್ದಾರೆ ಜನಾರ್ದನ್ ರೆಡ್ಡಿ. ಒಂದು ಏಜೆನ್ಸಿ ಇಟ್ಟು ತನಿಖೆ ಮಾಡಿದರೆ ಅವ್ರೇನೋ ಅಂತಾರೆ, ವರ್ಷಗಟ್ಟಲೆ ಬೇಕು ತನಿಖೆ ಮುಗಿಯೋದಕ್ಕೆ, ಅಂಥದ್ದೆಲ್ಲ ನಡೆದಿದ್ದಾವೆ ಇಲ್ಲಿ ಅಂತ. ವರ್ಷವಾರು ಬೇಕಾಗತ್ತೆ, ಅಷ್ಟೆಲ್ಲ ಆಗಿದೆ ಇದರಲ್ಲಿ ಒಂದು ಏಜೆನ್ಸಿ ಇಟ್ಟು ತನಿಖೆ ನಡೆಸಿದ್ರೆ ಅಂತ ಜನಾರ್ದನ್ ರೆಡ್ಡಿ ಹೇಳ್ತಿದ್ದಾರೆ. ಶ್ರೀರಾಮುಲು ನನ್ನ ಸ್ವಾಭಿಮಾನಕ್ಕೇನಾದರೂ ಧಕ್ಕೆ ಆದರೆ ಇವರು ಮಾಡಿರೋದನ್ನೆಲ್ಲ ಬಿಚ್ಚಿಡ್ತೀನಿ ಅಂತಿದ್ದಾರೆ. ಇಷ್ಟಂದ ಮೇಲೆ ಇದಕ್ಕೆ ತೇಪೆ ಹಾಕೋದು ಕಷ್ಟ. ಇದರದ್ದು ಪರಿಣಾಮ ಏನಪ್ಪ ಅಂದರೆ ಬಳ್ಳಾರಿ ಜಿಲ್ಲೆಯಲ್ಲಿ ಬಿ ಜೆ ಪಿಗೆ ಮರ್ಮಾಘಾತ ಆಯಿತು. ಇನ್ನು ಇನ್ನು ಎಷ್ಟು ವರ್ಷ ಬೇಕು, ಏನೇನು ಆಗಬೇಕು ಬಿ ಜೆ ಪಿ ಮತ್ತಲ್ಲಿ ತನ್ನ ಕಾಲ ಮೇಲೆ ತಾನು ಸರಿಯಾಗಿ ನಿಂತ್ಕೊಳ್ಳೋ ಹಂಗಾಗೋದಕ್ಕೆ ಇನ್ನೂ ಏನೇನಾಗಬೇಕು ಗೊತ್ತಿಲ್ಲ. ಬಳ್ಳಾರಿ ಜಿಲ್ಲೆಯಲ್ಲಿ ಬಿ ಜೆ ಪಿಗೆ ಏಟು, ದೊಡ್ಡ ಏಟು. ಅದೊಂದು ಕೇಳಿಸ್ಕೊಳ್ಳಿ, ಒಬ್ಬರ ಮೇಲೊಬ್ಬರು ಇದು ಇದು ಬಗೆಹರಿಬಹುದಾದ ಜಗಳ ಅಂದಿದ್ದಕ್ಕೆ ಅನ್ನುವ ಪ್ರಶ್ನೆಗೆ ಉತ್ತರವಾಗಿ ಇಬ್ಬರು ಮಾತಾಡಿದ್ದಾರೆ, ಅದನ್ನು ಕೇಳಿಸ್ಕೊಳ್ಳಿ.
ಈ ಹದಿನಾಲ್ಕು ವರ್ಷದಲ್ಲಿ ಅವರು ತುಂಬ ಮೈ ಮೇಲೆ ಹೇಳ್ಕೊಂಡಿದ್ದಾರೆ ಭಾಳ ವಿಚಾರಗಳು. ನಿಮಗೆ ಎಕ್ಸಾಂಪಲ್ಸ್ ಭಾಳ ಇದೆ, ಅದನ್ನ ನಾನು ಆ ಸಮಯ ಬಂದಾಗ ನಾನು ಹೇಳ್ತೀನಿ. ನಾನು ಏಜೆನ್ಸಿಗಳೇನಾದರೂ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಬಂದರೆ ವರ್ಷಗಳು ಕೂಡ ಸಾಲಲ್ಲ, ಅಷ್ಟು ಮೈ ಮೇಲೆ ಹೇಳ್ಕೊಂಡಿದ್ದಾರೆ. ನಮ್ಮ ವಿಚಾರದಲ್ಲಿ ಇವತ್ತು ಆಸ್ತಿ ದ್ರೋಹಗಳು ಮಾಡಿದಾರ, ಅಥವಾ ನಂಬಿಕೆ ದ್ರೋಹ ಮಾಡಿದಾನ, ಸ್ವಾಮಿ ದ್ರೋಹ ಮಾಡಿದಾನ, ಅಥವಾ ವಿಶ್ವಾಸ ದ್ರೋಹ ಮಾಡಿದಾರ, ಇದೆಲ್ಲವುದನ್ನು ಕೂಡ ನಾನು ಈ ಸಮಯದಲ್ಲಿ ಏನು ಮಾತಾಡಲಿಕ್ಕೆ ನಾನು ಹೋಗಲ್ಲ. ನೋಡಿ, ಒಂದು ಸಾವಿರ ಪರ್ಸೆಂಟ್ ಮನುಷ್ಯ ತನ್ನ ತಪ್ಪು ತಾನು ತಿಳ್ಕೊಂಡು ದೇವ್ರ ಮುಂದೆ ಕ್ಷಮೆ ಕೇಳ್ಕೊಂಡು ಇವತ್ತು ಪಾರ್ಟಿ ನಾಯಕರುಗಳು ಇನ್ನೊಂದು ಅವ್ರು ಏನು ಹೇಳದೆ ಹೋದ್ರು ಕೂಡ ಪಾರ್ಟಿ ತನಗೋಸ್ಕರ ಹೋಗಿ ಕೆಲಸ ಮಾಡು ಅಂತಂದ್ರು ಕೂಡ ನಾನು ಇವತ್ತು ಕೆಲಸ ಮಾಡ್ತೀನಿ.
ಸರ್, ಈಗ ನಿಮ್ಮ ಸ್ನೇಹ ಹಾಗೆ ಮುಂದುವರಿತದ ಇಲ್ವಾ? ಯಾಕಂದ್ರೆ ಮೇಜರ್ ಪ್ರಶ್ನೆ ಅದೇ ಇರೋದು. ನೀವು ಇಷ್ಟೆಲ್ಲ
ನೀವೇನು ಚಿಂತೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಏನ್ ಯಾವ ಯಾವ್ದು ನಿಮ್ ಕೈಲಿ ನನ್ನ ಕೈಲಿ ಇಲ್ಲ.
ಥರ ಏನಾದ್ರು ಆ ಥರ ಹೇಳಿ.
ಮತ್ತೊಮ್ಮೆ ನೀವಿಬ್ರು ಜೊತೆ ಆಗೋದು ಏನಾದ್ರು ಸಂದರ್ಭಗಳಿದಾವೆ ಸರ್?
ಸರ್, ನಾನು ಅಷ್ಟು ದೊಡ್ಡ ಭವಿಷ್ಯ ಹೇಳೋಂಥ ವ್ಯಕ್ತಿ ನಾನಲ್ಲ. ಒಂದು ಸರಿ ಮನಸ್ಸುಗಳು ಮುರಿದೋದ್ಮೇಲೆ ಕೂಡೋದು ಕಷ್ಟ ಅಂದ್ಕೊಂಡಿನಪ್ಪ ನಾನು. ಇವತ್ತು ಮತ್ತೆ ಆ ಪರಿಸ್ಥಿತಿ ರಾಮುಲು ಅವರಿಗೆ, ರಾಮುಲು ಕುಟುಂಬಕ್ಕೆ ಚ್ಯುತಿ ಬರೋಂಥ ಟೈಮಲ್ಲಿ, ರಾಮುಲು ಬೆಂಬಲಿಗರ ನೋವಾಗಂಥ ಟೈಮಲ್ಲಿ, ರಾಮುಲು ರಾಜಕೀಯ ಜೀವನಕ್ಕೆ ಕಳಂಕ ಬರೋಂಥ ಟೈಮಲ್ಲಿ ಹೆಂಗೆ ಬಿಟ್ಕೊಡ್ತೀನಿ ರೀ? ಏನಾನಾಗಲಿ ಫೇಸ್ ಮಾಡ್ತೀನಿ ರೀ.
ಅಂದ್ರೆ ರೆಬಲ್ ರಾಮುಲು ನೋಡ್ಬೋದು ನಾವ್ ಇನ್ಮೇಲೆ.
ಏ ಏನು ಬೇಕಾದ್ ನೋಡ್ಬೋದು ಎಲ್ಲ ಅಲ್ರಿ. ಎಲ್ಲ ಕಾಂಗ್ರೆಸ್ ಅವರೆಲ್ಲ ರೆಬಲ್ ರಾಮುಲು ನೋಡಿದ್ಕೋಸ್ಕರ ಬಿದ್ದೋಗಿರೋದು. ಇವು ಇವು ಅಲ್ಲಿ ಬಿ ಜೆ ಪಿಯವರಲ್ಲಿ ನನ್ನ ನನ್ನ ವಿರುದ್ಧವಾಗಿ ಯಾರು ನಡ್ಕೊತಾರೆ ಅವ್ರು ನೋಡ್ತಾರೆ.
ಈಗ ಬಿಜೆಪಿ ಅವರು ನೋಡ್ತಾರೆ ಸರ್, ಈಗ ಬಿಜೆಪಿ ಅವರು ನೋಡ್ತಾರೆ.
ಇವು ಭಾಳ ಮಂದಿ ಅಧ್ಯಕ್ಷರ, ಇವು ನನಗೆ ಅನ್ಎಂಪ್ಲಾಯ್ಡ್ ಇದ್ದೇನೆ ರೀ, ನನಗೆ ನೌಕರಿ ಇಲ್ಲ. ಇವಾಗೆಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.